ಅಲ್ಲಿ ನಿಮಗೆ
ಹ್ಮ್ ಓಕೆ.
ಆ ಡ್ರೈ ಲಾಗ್ ಮೇಲೆ ಒಂದು ಕೂತಿದ್ದಾವೆ ನೋಡಿದ್ರ, ಗುಪ್ಪೆ ಗುಪ್ಪೆ.
ಹಾಂ ಹಾಂ ಸರ್.
ಅದನ್ನು ನಾವು ಪಾಂಡ್ ಟೆರಪಿನ್ ಅಂತ ಹೇಳ್ತೀವಿ. ಎಲ್ಲರೂ ಅದನ್ನು ಟರ್ಟಲ್ಸು ಟಾರ್ಟೈಸ್ ಅಂತ ಹೇಳ್ತಾರೆ.
ಓಕೆ.
ಅದು ಟಾರ್ಟೈಸು ಟಾರ್ಟೈಸ್ ಎಲ್ಲ ಅದು ಪಾಂಡ್ ಟೆರಪೈನ್ಸ್ ಅಂತ, ಯೆಲ್ಲೋ ಸ್ಟ್ರೈಪ್ಡ್ ಪಾಂಡ್ ಟೆರಪೈನ್ ಅಂತ. ನಮ್ಮಲ್ಲಿ ಇದೊಂದೇ ಸ್ಪೀಶೀಸ್ ನೋಡ್ಲಿಕ್ಕೆ ಸಿಗೋದು ನಮಗೆ. ಇದು ಆಮೆ ಆಮೆ ಅಂತ ಕರೆಯಲ್ಲ, ಟೆರಪೈನ್ಸ್ ಅಂತೇವೆ.
ಆಮೆ ಅಂತ ಕರೆಯಲ್ಲ ಅದನ್ನ? ಅಲ್ಲ, ಹೌದಾ?
ಇದು ನಿಮಗೆ ಫ್ರೆಶ್ ವಾಟರಲ್ಲಿ ಮಾತ್ರ ನೋಡ್ಲಿಕ್ಕೆ ಸಿಗೋಂಥದ್ದು ಟೆರಪೈನ್ಸ್ಗಳು.
ಓಕೆ.
ಇದು ಒಂದೇ ಒಂದು ಸ್ಪೀಶೀಸ್ ಇದೆ ನಮ್ಮಲ್ಲಿ. ಇದು ಬ್ಯಾಸ್ಕಿಂಗ್ ಮಾಡ್ತಾ ಇದ್ದಾವೆ, ಎಲ್ಲ ಬಿಸಿಲು ಕಾಯ್ತಾ ಇರೋದು.
ಹಾಂ ಹಾಂ ಹಾಂ.
ಇದು ಕೋಲ್ಡ್ ಬ್ಲಡೆಡ್ ಅನಿಮಲ್ ಇರೋದ್ರಿಂದ ಇವಕ್ಕೆ ಟೆಂಪ್ರೇಚರ್, ಬಾಡಿ ಟೆಂಪ್ರೇಚರ್ ರೆಗ್ಯುಲೇಟ್ ಮಾಡ್ಕೋಬೇಕು ಅಂದರೆ ಹೊರಗಡೆ ಬಿಸಿಲಿಗೆ ಬಂದೇ ರೆಗ್ಯುಲೇಟ್ ಮಾಡಬೇಕು.
ಓಕೆ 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 ಓಕೆ.
ಈಗ ಎಲ್ಲದು ಕೂತ್ಕೊಂಡು ಬ್ಯಾಸ್ಕಿಂಗ್ ಮಾಡ್ತಾ ಇದ್ದಾವೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು ಅಂದರೆ ಒಳಗಡೆ ಹೋಗ್ತವೆ.
ಹ್ಮ್
ಇವು ಒಳಗಿರೋಂಥ ಫ್ರೆಶ್ ಅಕ್ವಾಟಿಕ್ಸ್ ಇದನ್ನು ತಿಂತವೆ, ಗಿಡಗಳು ಒಳಗಡೆ ಇದ್ದರೆ ಮತ್ತು ಸಣ್ಣ ಸಣ್ಣ ಫಿಶನ್ನು ಎಲ್ಲದನ್ನು ಕನ್ಸ್ಯೂಮ್ ಮಾಡ್ತವೆ.
ಹ್ಮ್ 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 ಹ್ಮ್. ನನಗೆ ಆ ಥರ ಅನಿಸ್ತಿರ ಸರ್, ಆಮೆಗಳನ್ನ ಬೇಟೆ ಆ, ಅವಕ್ಕೆ ಯಾವ ಆ ಥರದ್ದು ಯಾವ್ದು ಭಯ ಇಲ್ಲ ಅಂತ.
ಆ ಭಯ ಏನಿಲ್ಲ, ಅವನ್ನ ಅದು ಶೆಲ್ಲಲ್ಲಿ ಹೊರಟೋಗುತ್ತೆ, ಅದೇನು ಥ್ರೆಟ್ ಏನಿಲ್ಲ, ನ್ಯಾಚುರಲ್ ಆಗಿ ಸಾಯ್ತವೆ ಅಷ್ಟೇ.
ಹಾ ಹಾ ಹಾ.
ಇದೆಲ್ಲ ತುಂಬ ದೊಡ್ಡದಾಗಲ್ಲ ಅಷ್ಟೇ ಗ್ರೋತ್, ಅದು ಮ್ಯಾಕ್ಸಿಮಮ್ ಗ್ರೋತ್ ಇನ್ನೊಂದು ಸ್ವಲ್ಪ ದೊಡ್ಡದಾಗ್ಬೋದು ಅಷ್ಟೇ.
ಓಕೆ. ಹಾ.
ಬಟ್ ತುಂಬ ಇಂಪಾರ್ಟೆಂಟ್ ರೋಲ್ ಏನಂದರೆ ನಮ್ಮ ಅಕ್ವಾಟಿಕ್ ಸಿಸ್ಟಮ್ನ ಇಲ್ಲಿರೋಂಥ ನ್ಯಾಚುರಲ್ ಇದನ್ನು ಕ್ಲೀನ್ ಮಾಡ್ಕೊಂಡಿರ್ತವೆ.
ಹ್ಮ್ ಹ್ಮ್ ಹ್ಮ್.
ಈ
ಓಕೆ ಓಕೆ. ಹಾಂ, ಅಂದ್ರೆ ಆ ವಾಟರ್ ಕಂಟೆಂಟ್.
ವಾಟರ್ ಎಕೋಸಿಸ್ಟಮ್ನ ಬ್ಯಾಲೆನ್ಸ್ ಮಾಡ್ಕೊಂಡಿರುತ್ತೆ.
ಹಾಂ. ಓ Okay okay.
ಇದು ವೈಲ್ಡ್ ಪಿಗ್ ಅಥವಾ ವೈಲ್ಡ್ ಬೋರ್ ಅಂತ ಕರೀತಾರೆ, ಮೇಲ್ನ ಬೋರ್ ಅಂತ ಕರೀತಾರೆ.
ಹ್ಮ್.
ಗ್ರೂಪ್ ಆಫ್ ವೈಲ್ಡ್ ಪಿಗ್ನ ಸೌಂಡರ್ಸ್ ಅಂತ ಕರೀತಾರೆ.
ಓಕೆ. ಹಾಂ ಹಾಂ
ಇದು ಮರಿಗಳು ಹಾಕಿದ್ರೆ ಹತ್ತರಿಂದ ಹದಿನೈದು ಮರಿ ಹಾಕುತ್ತೆ. ಅದೇ ಥರ ಬೇರೆ ಒಂದು ಫಿಮೇಲ್ ಅಂದರೆ ಅದ್ರದ್ದು ಕೋ ಸಿಸ್ಟರ್ ಇರ್ಬೋದು ಅಥವಾ ಅದ್ರದ್ದೆಲ್ಲ ಫಿಮೇಲ್ ಮರಿ ಹಾಕಿದಾಗ ಎಲ್ಲ ಒಟ್ಟಿಗೆ ಸೇರ್ತವೆ, ಪ್ರೊಟೆಕ್ಷನ್ಗೋಸ್ಕರ ಎಲ್ಲ ಒಟ್ಟಿಗೆ ಆಗಿ ಮೇಯ್ತವೆ.
ಹಾಂ. ಹ್ಮ್ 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 ಹ್ಮ್
ಇದರಲ್ಲಿ ಮೇಜರಾಗಿ ನಮ್ಮಲ್ಲಿ ಈ ವೈಲ್ಡ್ ಜಿಂಜರ್ ಬರ್ತದೆ, ಮತ್ತು ವೈಲ್ಡ್ ಶು ಇದು ಬರ್ತದೆ, ಏನೋ ಟರ್ಮರಿಕ್ ಬರುತ್ತೆ, ಅರ್ಶಿನ, ಕಾಡರ್ಶಿನ, ಅದನ್ನು ಚೆನ್ನಾಗಿ ತಿಂತವೆ.
ಹ್ಮ್ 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 ಹ್ಮ್. ಓಕೆ ಓಕೆ. ಇದು ಎಲ್ಲ ಹರ್ಬಿವೋರಸ್ ಅಲ್ಲ ಸರ್ ಇವೆಲ್ಲ?
ಇದು ಆಮ್ನಿವರ್ಸು, ಮಿಶ್ರಾಹಾರಿ ಪ್ರಾಣಿ ಅಂತ ಹೇಳ್ತೀವಿ ಕರಡಿ ಅಥವಾ ಹಂದಿಗಳು, ಕಾಡಂದಿಗಳು.
ಹಾಂ ಹಾಂ ಹಾಂ. ಓಕೆ. ಅಲ್ಲ, ಹಂದಿ. ಹ್ಮ್ ಹ್ಮ್.
ಹುಲಿ ಅಥವಾ ಚಿರತೆ ತಿಂದು ಬಿಟ್ಟು ಹೋದ್ಮೇಲೆ ನೆಕ್ಸ್ಟ್ ಬಂದು ತಿನ್ನೋರೆ ಇವರು.
ಹಾಂ
ಹೊಟ್ಟೆಲಿರೋ ಅಂಥ ಕರಳು ಪಚಿ ಜಠರನೆಲ್ಲ ತಿಂದು ಖಾಲಿ ಮಾಡಿಕೊಡುತ್ತೆ.
ಹಾಂ ಹಾಂ ಹಾಂ
ಒಂದ್ಸಲಿ ವೆಯ್ಟ್ ಕಡಿಮೆ ಆದಾಗ ಚಿರತೆ ತೊಗೊಂಡೋಗಿ ಮರದ ಮೇಲೆ ಹಾಕೊಳ್ತವೆ.
ಹಾಂ.
ಇದು ಅದನ್ನ ಟೈಗರ್ ಅವೆಲ್ಲ ಒಳಗೆ ಎಳ್ಕೊಂಡು ಹೋಗಿ ಆರಾಮಾಗಿ.
Okay okay.
ಇದು ಮಿಶ್ರಾಹಾರಿ ಪ್ರಾಣಿ, ಎಲ್ಲ ಥರ ತಿನ್ನುತ್ತೆ. ಗೆಡ್ಡೆ ಗೆಣಸು ತಿನ್ನುತ್ತೆ, ಬಿದ್ದಂಥ ಇದನ್ನು ತಿನ್ನುತ್ತೆ, ಹಣ್ಣುಗಳನ್ನ ತಿನ್ನುತ್ತೆ, ಮತ್ತು ಫ್ಲೆಶ್ಗಳು ತಿನ್ನುತ್ತೆ.
ಹ್ಮ್ ಹ್ಮ್ ಹ್ಮ್.
ಈ ಜಿಂಕೆ ಮರಿಗಳು ಹಾಕಿದಾಗೆಲ್ಲ ಜಿಂಕೆ ಮರಿಗಳನ್ನ ಹಿಡಿದು ತಿನ್ನೋದು ಇದು ಫಾನ್ಸ್ನೆಲ್ಲ ತಿಂದ್ಬಿಡುತ್ತೆ, ಮರಿಗಳನ್ನೆಲ್ಲ ತಿಂದ್ಬಿಡುತ್ತೆ.
ಓಹೋ ಹೋ, ಓಕೆ. ಕಬ್ಸ್ನೆಲ್ಲ. ಓಕೆ. ಹ್ಮ್ ಹ್ಮ್.
ಭಾಳ ಡೇಂಜರ್ ಇದು.
ಯಾಕೆ ಇಷ್ಟು ಬೇಗ ಇಷ್ಟು ಅಟೆನ್ಷನ್ ಆಯ್ತಲ್ಲ ಅದು?
ಹೌದು, ಇದು ಸಬ್ ಅಡಲ್ಟ್ ಮೇಲ್ ಅದು.
ಹ್ಮ್ ಹ್ಮ್ ಹ್ಮ್.
ಇನ್ನು ಅಡಲ್ಟ್ ಮೇಲೆಲ್ಲ ನಿಮಗೆ ಬೋರ್ ಬರುತ್ತೆ, ಕೋರೆಗಳು ಬರ್ತವೆ, ಕೋರೆಗಳು ಬರ್ತವೆ, ಸ್ಟ್ರಾಂಗ್ ಇರುತ್ತೆ.
ಹಾಂ, ಕೋರೆ ಮೇಲೆ. ಹ್ಮ್.